ಮೂರ್ ದಿನ ಸರ್, ಮೂರ್ ದಿನ ಒಂದು ಹತ್ತು ರೂಪಾಯಿ ಅಲ್ಲ ಸರ್, ಇಲ್ಲಿ.
ಸರ್, ನಾವು ಬೆಳಗಾವಿಯಿಂದ ಬಂದೇವ್ರಿ, ತುಮಕೂರುಗುತ್ತಿ ಸ್ಕೂಲ್ ಇಂದ ಬಂದೇವ್ರಿ. ಕೃಪಾಂಕ್ ಕಾಣಿಗೆರೆ ಅಂತ ನೈಂಟಿ ಸೆವೆನ್ ಮಾಡಿದಾನ್ರಿ. ಆದ್ರ ಸನ್ಮಾನ ಮಾಡ್ಲಿಲ್ಲ ನನ್ ಮಗ್ಗ. ಮತ್ತ ಈ ಹತ್ ಮಂದಿನ ಮಾಡ್ಸೋದಿದ್ರಿ ಸರ್, ನಮ್ಮ ನಮ್ಮ ಮಕ್ಕಳನ್ನ ಯಾಕೆ ಕರ್ಸ್ಬೇಕ? ಹತ್ ಹತ್ತು ಮಂದಿನ ಅಷ್ಟ ಪಾಲಕರನ್ನ ಕರ್ಸ್ಬೇಕಾಗಿತ್ತು. ನಾವ್ ಎರಡ್ ದಿನ ಮನ್ಯಾಗ ಕೆಲ್ಸ ಬಿಟ್ಟು ಮಕ್ಕಳ ಬೇರೆದವ್ರ ಮನ್ಯಾಗ ಕುಣಿಸಿ ನಾವ್ ಇಲ್ಲಿ ಬಂದೆವು. ಆದ್ರ ಮಕ್ಕಳಿಗ್ರಿ ಎಷ್ಟ್ ಅವ್ನ ನಮ್ ನನ್ ಮಗ ನನ್ನ ಕೇಳೋದ, ಸನ್ಮಾನ ಮಾಡ್ಲಿಲ್ಲ ಮಮ್ಮಿ, ಕಾಲೇಜ್ ಕಾಲೇಜಿಂದ ಯಾಕೆ ಕರ್ಸ್ಕೊಂಡ್ ಬಂದಿ ನಾನು ಅಂತ ಕೇಳಿದ. ನಾನ್ ನನ್ ಮಕ್ಕಳಿಗೆ ಏನು ಉತ್ತರ ಕೊಡ್ಲಿ? ಅಲ್ಲ, ನಾವೆಲ್ಲ ಊರಾಗ ಎಲ್ಲರಿಗೂ ಹೇಳಿ ಬಂದ, ಮುಖ್ಯಮಂತ್ರಿ ಕಡೆಯಿಂದ ನಾ ಸನ್ಮಾನ ಆಕೈತಿ ನನ್ನ ಮಗ ಅಂತ ಹೇಳಿ ಬಂದನು. ಆದ್ರೆ ಮುಖ್ಯಮಂತ್ರಿ ಬರ್ಲಿಲ್ಲ, ಕೊಡ್ಲಿಲ್ಲ ಅವ್ರಿಗೆ. ಮತ್ತ ಆದ್ರೆ ಸರ್ ನೀನ್ ಹೇಳಿದ್ರ ಅವ್ರು ಐವತ್ ಮಂದಿಗೆ ಅಷ್ಟ ಮಾಡ್ತಾನೆ ಅಂದಾಗ ಹೇಳ್ದೆನಾ ಸರ್, ಹೇಳ್ರಿ ನೀವು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ನಮ್ಮ ಅಷ್ಟು ಮಕ್ಕಳಿಗೆ ಮಾಡ್ತಾರ ಅಂತ ಹೇಳಿದೆ. ಯಾರು ಸ್ಟೇಜ್ ಮೇಲೆ ಹೇಳಿಲ್ಲ ಸರ್. ಅವ್ರು ಹೇಳ್ಬೇಕಾಗಿತ್ತು, ಯಾರು ಹೇಳಿಲ್ಲ. ನಮ್ಮ ಮಕ್ ಇಷ್ಟ್ ಮಕ್ಕ ಮಂದಿನ ಯಾಕೆ ಕರ್ಸ್ಬೇಕು ಸರ? ಇಲ್ಲ ಕೊಡ್ಲಿಲ್ಲ ಅಂದ್ರೆ ನಮ್ಮ ಮಕ್ಕಳಿಗೆ ಎಷ್ಟು ಅವಮಾನ ಆತಿಗೆ ಸರ. ನಮ್ ನನಗೆ ಎಷ್ಟು ದುಃಖ ಆಗತೈತಿ ಗೊತ್ತೈತಿ ಸರ್. ಹಂಗ ನನ್ ಮಕ್ ನನ್ ಮಕ್ಕಳಿಗೆ ಯಾರು ಮಾಡ್ಲಿಲ್ಲ ಅಂದ್ರ ನ- ನಮಗ್ ದುಃಖ ಆಗತೈತಿ ಸರ್. ಅವ್ನ ಮಕ್ ಅವನ ಮೇಲೆ ಎಷ್ಟು ಪರಿಣಾಮ ಬೀರತೈತಿ ಅನ್ನೋದು ನಮಗ್ ಗೊತ್ತು. ಹಾ, ಈ-
ಇವಾಗ
ಈಗ ಈಗ ಏನಾಗ್ಬೇಕು ಏನಾಗ್ಬೇಕು
ಸರ ಇಲ್ಲ ಯಾರೋ ಕಾರ್ಯದರ್ಶಿ ಎಲ್ಲಾ ಗಣ್ಯ ವ್ಯಕ್ತಿ
ಇಲ್ಲ ಸರ್, ನನ್ ಮಕ್ ನನ್ ಮಕ್ಕಳಿಗೆ ಈಗ ಎಲ್ಲಾರು ಬಂದು ಸನ್ಮಾನ ಮಾಡ್ಬೇಕ್ರಿ, ಅಷ್ಟು ಮಕ್ಕಳಿಗೆ ಮಾಡ್ಬೇಕು. ಹಾ. ಈಗ ತಂದೆ ತಾಯಿ ಎಷ್ಟು ಅವ್ರ ಮ್ಯಾಲ ಎಷ್ಟು ಭರವಸೆ ಇಟ್ಕೊಂಡ್ ಬಂದಾರ ಅಂದ್ರೆ ಸರ, ಎಷ್ಟ್ ಅಲ್ಲ, ನ- ನನ್ ಮಗ ಇಷ್ಟು ಮಾಡಿದಾನ ಹೆ- ಅಲ್ಲ ಸನ್ಮಾನ ಮಾಡ್ತಾರಂತ ಮುಖ್ಯಮಂತ್ರಿಗಳು ಸನ್ಮಾನ ಮಾಡ್ತಾರ ಅನ್ನಂತ ನಾವು ಎಲ್ಲಾ ಕಡೆ ಹೇಳ್ಕೊಂಡ್ ಬಂದೇವ್ರಿ ಸರ್. ನಮಗೆ ಏನೂ ಬೇಕಾಗಿಲ್ಲ ಸರ್. ಒಂದ್ ಒಂದ್ ಸನ್ಮಾನ ಮಾಡೋದ್ರಿಂದ ನನ್ ಮಗ ಎಷ್ಟು ಹೆಮ್ಮೆ ಪಡ್ತಾನ ಅನ್ನೋದು ನನಗ್ ಗೊತ್ತು, ನಮಗ್ ಗೊತ್ತು. ಆದ್ರೆ ಮಾಡ್ಲಿಲ್ಲ ಯಾಕೆ ಸರ್ ಇವ್ರು? ಅದೇ ಮೇನು.
ಸರ. ತುಮರುಗುದ್ದಿ ಸ್ಕೂಲ್ ಇಂದ, ಬೆಳಗಾವಿ ಜಿಲ್ಲಾ ತುಮರುಗುದ್ದಿ ಸ್ಕೂಲ್ ಇಂದ ನಾವು ಬಂದಿದ್ದೇವೆ ಸರ್. ಎಲ್ಲಾ ಮಕ್ಕಳಿಗೆ ಪ್ರೋತ್ಸಾಹದಿಂದ ಕರ್ಕೊಂಡ್ ಬಂದ್ವಿ. ಇಲ್ಲಿ ಏನ್ ಹೇಳಿದ್ರು, ಪುರಸ್ಕಾರ ಕ್ರ- ಸಭೆ ಇದೆ ಬನ್ನಿ ಅಂತ ಹೇಳಿದ್ರು. ಬಂದ ತಕ್ಷಣ ಅವ್ರು ಏನ್ ಮಾಡಿದ್ರು, ಒನ್ ತರ್ಟಿ ಫೈವ್ ಮಂದಿಗೆ ಅಷ್ಟೇ ಸನ್ಮಾನ ಮಾಡಿದ್ರು. ಉಳಿದ ಮಕ್ಕಳಿಗೆ ಸನ್ಮಾನ ಮಾಡ್ಬೇಕಾಗಿತ್ತು. ಮುಖ್ಯಮಂತ್ರಿ ಅಂತಲ್ಲ, ಕಾರ್ಯದರ್ಶಿಗಳು ಯಾರೋ ಆಗ್ಲಿ ಸನ್ಮಾನ ಮಾಡ್ಬೇಕಾಗಿತ್ತು ಸರ್. ಇದು ಇದು ಅವ್ರ ತಪ್ಪು. ಎಲ್ಲಾ ಗಣ್ಯ ವ್ಯಕ್ತಿಗಳು ಬಂದು ಎಲ್ಲಾ ಮಕ್ಕಳಿಗೆ ಮಾಡ್ಬೇಕು. ಎಲ್ಲಾ ಹಳ್ಳಿಯಿಂದ ಬಂದ ಮಕ್ಕಳು ಎರಡು ಮೂರ್ ದಿವಸ ರಜೆ ಮಾಡಿದ್ದಾರೆ, ಸ್ಕೂಲ್ಗೆಲ್ಲ ಬಂದಿದ್ದಾರೆ. ಇವಾಗ ಅವ್ರು ಸರ್ ಬರ್ಬೇಕು, ಮಾಡ್ಬೇಕು ಎಷ್ಟು ಮಕ್ಕಳಿಗೆ.
ಇದು ಯಾರು ತಪ್ಪು ಮಾಡಿರೋದು?
ತಪ್ಪು ಎಲ್ಲ ಮ್ಯಾನೇಜ್ಮೆಂಟ್ ಇಂದ ಸರ್. ಯಾರು ಇರು ಅಂತ ಇವ್ರು ಬೇಡ ಅಂತ ನಿಮಿತ್ತ ಹಾಕ್ತಾ ಇಲ್ಲ ಸರ್. ಇಲ್ಲಿ ಸಂಘದಿಂದ ನಾವು ನಿನ್ನೆ ಬಂದು ಮಾತಾಡಿ ಹೋಗ್ತೀವಿ ಸರ್.
ಸಂಘದಿಂದ ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಸರ್ ನಿಂದಿರ್ತೀರಿ ಸರ್.
ನಿನ್ನೆ ಬಂದು ಐವತ್ ಮಕ್ಕಳಿಗೆ ಮಾಡ್ತಾರ, ಆಮೇಲೆ ಮತ್ತೆ ಉಳಿದ ಮಕ್ಕಳಿಗೆ ಮಾಡ್ತಾರೆ ಸರ್. ಅದು ಏನಾಗಿದೆ ಇವಾಗ ವಿಧಾನಸೌಧದಿಂದ, ವಿಧಾನಸೌಧದಿಂದ ಯಾವ ಪೇರೆಂಟ್ಸ್ ಒಪ್ತಾ ಇಲ್ಲ ಸರ್ ಇದು.